Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಈಗ ಮತದಾರರ ಪಟ್ಟಿ ಪರಿಷ್ಕರಣೆ ಕಾರ್ಯ ನಡೆಯುತ್ತಿದ್ದು, ಮತಗಟ್ಟೆ ಅಧಿಕಾರಿಗಳು ಹೌಸ್ ಟು ಹೌಸ್ ಸರ್ವೆಯನ್ನು ಹೇಗೆ ನಡೆಸುವುದು, ಹಾಗೆಯೇ ಬೇರೆ ಬೇರೆ ಸ್ಟೇಟ್ಮೆಂಟ್ಗಳು ಬರ್ತದೆ. ಸ್ಟೇಟ್ಮೆಂಟ್ 1, 2, 3, 6 ಈ ರೀತಿ ಬರ್ತದೆ. ಆ ಸ್ಟೇಟ್ಮೆಂಟ್ಗಳಂದರೆ ಏನು, ಅದರಲ್ಲಿ ಏನೆಲ್ಲ ಮಾಹಿತಿ ಇದೆ ಎನ್ನುವುದನ್ನು ನೋಡೋಣ. ಸ್ನೇಹಿತರೆ, ಎಲ್ಲ ಮತಗಟ್ಟೆ ಅಧಿಕಾರಿಗಳು BLO ಆ್ಯಪನ್ನು ಈಗಾಗಲೇ ಡೌನ್ಲೋಡ್ ಮಾಡಿಕೊಂಡು ಯೂಸ್ ಮಾಡ್ತಾ ಇದ್ದೀರಾ. ಯಾರಾದರೂ ಡೌನ್ಲೋಡ್ ಮಾಡ್ಕೊಳ್ಳಿಲ್ಲ ಅಂದರೆ ಪ್ಲೇಸ್ಟೋರಲ್ಲಿ BLO app ಅಂತೇಳಿ ಟೈಪ್ ಮಾಡಿ ಸರ್ಚ್ ಕೊಡಿ, ಆನಂತರ ಡೌನ್ಲೋಡ್ ಮಾಡ್ಕೊಳ್ಳಿ, ಡೌನ್ಲೋಡ್ ಆಗ್ತದೆ. BLO ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಮೊದಲಿಗೆ ಲಾಗಿನ್ ಆಗಬೇಕಾಗ್ತದೆ. BLO mobile ನಂಬರನ್ನು ಇಲ್ಲಿ ವೈಟ್ ಲಿಸ್ಟ್ ಮಾಡಲಾಗಿರ್ತದೆ. ಹಾಗಾಗಿ ಆಯಾ ಮತಗಟ್ಟೆ ಅಧಿಕಾರಿಗಳು ತಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ನ ಇಲ್ಲಿ ಎಂಟ್ರಿ ಮಾಡಿ, ಹಾಗೆಯೇ ರಿಕ್ವೆಸ್ಟ್ OTP ಮೇಲೆ ಕ್ಲಿಕ್ ಮಾಡಿ OTPಯನ್ನು ಪಡ್ಕೊಂಡು ನೀವು OTPಯನ್ನು ಎಂಟ್ರಿ ಮಾಡಿ, ವೆರಿಫೈ OTP ಮೇಲೆ ಕ್ಲಿಕ್ ಮಾಡಿ. ಓಕೆ, ನೆಕ್ಸ್ಟ್ ನಿಮ್ಮ ಪಾರ್ಟ್ ನಂಬರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಂತರ ಇಲ್ಲಿ ಲ್ಯಾಂಗ್ವೇಜ್ ಇದೆ, ಓಕೆ, ಮ್ಯಾನ್ಯಲ್ ಇದೆ, ಆಟೋ ಇದೆ. ಓಕೆ, ತೊಂದರೆ ಇಲ್ಲ, ನೀವು ಸಬ್ಮಿಟ್ ಅಂತೇಳಿ ಕ್ಲಿಕ್ ಮಾಡಿ. ಲ್ಯಾಂಗ್ವೇಜ್ ಆಟೋಮೆಟಿಕ್ಕಾಗಿ ಬರ್ತದೆ. ಇಲ್ಲಿ ಡಿವೈಸ್ ಕೇಪಬಿಲಿಟಿ ರಿಪೋರ್ಟ್ ಅಂತೇಳಿ ನೋಡ್ಬೋದು. ಎಲ್ಲ ಗ್ರೀನ್ ಕಲರ್ ಟಿಕ್ ಮಾರ್ಕ್ ಬರಬೇಕು. ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ಈಗ ನಾವು BLO ಆ್ಯಪಲ್ಲಿ ಲಾಗಿನ್ ಆಗಿದ್ದೇವೆ. ನಾವಿಲ್ಲಿ ಗಮನಿಸ್ಬೋದು, ಹೋಮ್ ಪೇಜಲ್ಲಿ ಸಾಕಷ್ಟು ಮೆನುಗಳನ್ನು ನೋಡ್ಬೋದು. Okay, house to house survey H2H survey ಅಂತೇಳಿ ಒಂದು ಐಕಾನ್ ಇದೆ. ಹಾಗೆಯೇ BLO register ಅಂತೇಳಿ ಮತ್ತೊಂದು ಆಪ್ಷನ್ ಇದೆ. ಈ ಎರಡು ಆಪ್ಷನ್ಗಳ ಮೂಲಕ H2H survey ಹಾಗೂ BLO register ಇದರ ಮೂಲಕ ನಾವು ಹೌಸ್ ಟು ಹೌಸ್ ಸರ್ವೆಯನ್ನು ಮಾಡಬೇಕಾಗಿದೆ. ಓಕೆ, H2H survey ಅಂತಿದೆಯಲ್ಲ, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕೆಲವೊಂದು ಆಪ್ಷನ್ಗಳನ್ನು ಅಪ್ಡೇಟ್ ಮಾಡಲಾಗ್ತಾ ಇದೆ, ವೆಯ್ಟ್ ಮಾಡಿ. ಓಕೆ, BLO register ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ನಾವಿಲ್ಲಿ ನೋಡ್ಬೋದು statement 1, statement 5, statement 6, house to house survey status ಇದೆ, house to house draft list ಅಂತೇಳಿ ಇದೆ. ಇಷ್ಟು ಆಪ್ಷನ್ಗಳಿದೆ. ಸ್ಟೇಟ್ಮೆಂಟ್ 1ನಲ್ಲಿ ಏನಿದೆ ಅಂತೇಳಿ ನಾವು ನೋಡೋದಾದರೆ, ಮೊದಲಿಗೆ ನಾವು ಕಳೆದ ವರ್ಷ ಪ್ರೀವಿಯಸ್ ಇಯರ್ನ ಡೇಟಾವನ್ನು ನಾವಿಲ್ಲಿ ನೋಡ್ಬೋದು. ಓಕೆ, ನಮ್ಮ ಪಾರ್ಟ್ ನಂಬರ್ ಇದೆ, ಅಡ್ರೆಸ್ ಇದೆ. ಓಕೆ, ಇದು ಸ್ಟೇಟ್ಮೆಂಟ್ 1. ಇದು ಕಳೆದ ವರ್ಷದ ಮಾಹಿತಿಯನ್ನು ಇಲ್ಲಿ ಅಪ್ಡೇಟ್ ಮಾಡಲಾಗ್ತದೆ. ಸದ್ಯ ಇದು ಖಾಲಿ ಇದೆ, ನೆಕ್ಸ್ಟು ಅಪ್ಡೇಟ್ ಮಾಡಲಾಗ್ತದೆ. ಇದನ್ನು BLOಗಳು ನೋಡಿಕೊಂಡು ಏನೆಲ್ಲ ಮಾಹಿತಿಯನ್ನು ಅಪ್ಡೇಟ್ ಆಗಿದೆ ಅಂತೇಳಿ ನಾವು ಇದನ್ನು ವೆರಿಫೈ ಮಾಡ್ಕೋಬೋದಷ್ಟೇ. ಓಕೆ, ಜಸ್ಟ್ ನೋಡಲಿಕ್ಕೋಸ್ಕರ ಈ ಒಂದು ಮಾಹಿತಿಯನ್ನು ಕೊಡಲಾಗ್ತದೆ. ಸ್ಟೇಟ್ಮೆಂಟ್ 1 ಇದು. ಓಕೆ, ನೆಕ್ಸ್ಟ್ ಸ್ಟೇಟ್ಮೆಂಟ್ 5ಅನ್ನು ನಾವು ನೋಡೋದಾದರೆ ಅದರಲ್ಲಿ ಏನೆಲ್ಲ ಮಾಹಿತಿ ಇದೆ ಅಂತೇಳಿ ನೋಡೋದಾದರೆ, ಸ್ಟೇಟ್ಮೆಂಟ್ 5ಅನ್ನು ಕ್ಲಿಕ್ ಮಾಡಿಕೊಂಡು ಸ್ಟೇಟ್ಮೆಂಟ್ 5ಅಲ್ಲಿ ನಾವು ನೋಡೋದಾದರೆ summary of current electoral roll date ಕೂಡ ಕೊಡಲಾಗಿದೆ. ಓಕೆ, ಡಿಸ್ಟಿಕ್ ಇದೆ, ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ಇದೆ, ಹಾಗೆಯೇ ಪೋಲಿಂಗ್ ಸ್ಟೇಷನ್ ಡೀಟೇಲ್ಸ್ ಇದೆ, ಪಾರ್ಟ್ ನಂಬರ್ ಇದೆ. ಓಕೆ, ಜೆಂಡರ್ ರೇಷಿಯೋ ಇದೆ, ಹಾಗೆಯೇ EP ರೇಷಿಯೋನ ನೋಡ್ಬೋದು, 0 ಇದೆ ಸದ್ಯದಲ್ಲಿ. ಪಾಪ್ಯುಲೇಷನ್ನ ಎಂಟ್ರಿ ಮಾಡಿದ ಮೇಲೆ ಅಲ್ಲಿ ಅದನ್ನು ಅಪ್ಡೇಟ್ ಮಾಡಲಾಗ್ತದೆ. ಹಾಗೆಯೇ ಏಜ್ ವೈಸು ನಾವು ನೋಡ್ಬೋದು, ಪಾರ್ಟಲ್ಲಿ ಎಷ್ಟು ಜನ ಇದ್ದಾರೆ, 18 to 19 ಏಜ್ನವರು ಅಂದರೆ ಯುವ ಮತದಾರರು ಎಷ್ಟು ಜನ ಇದ್ದಾರೆ ಈ ಒಂದು ಪಾರ್ಟಲ್ಲಿ, ಹಾಗೆಲ್ಲ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ ಎಷ್ಟು ಜನ ಇದ್ದಾರೆ, ಹಾಗೆ ಡಿಸ್ಟಿಕಲ್ಲಿ ಎಷ್ಟು ಜನ ಇದ್ದಾರೆ ಅಂತೇಳಿ. ಇದೇ ರೀತಿ ಏಜ್ ವೈಸು ನಾವು 20ಯಿಂದ 29 ಏಜ್ನಲ್ಲಿ ಎಷ್ಟು ಜನ ಇದ್ದಾರೆ, ಇದೇ ರೀತಿ ನಾವು 80+ ನೋಡಿಕೊಂಡು ಅದರಲ್ಲಿ ಎಷ್ಟು ಜನ ಇದ್ದಾರೆ ಅಂತೇಳಿ ನಾವು ವೆರಿಫೈ ಮಾಡ್ಕೊಳ್ಲಿಕ್ಕೆ ಇದು ನಮಗೆ ಸಹಾಯ ಆಗ್ತದೆ. ಓಕೆ, ಇದು ಕೂಡ ನೋಡಿಕೊಂಡು ಮಾಹಿತಿಯನ್ನು ಯಾವ ಒಂದು ಸ್ಟೇಟಸಲ್ಲಿ ನಮ್ಮ ಒಂದು ಪಾರ್ಟ್ ಇದೆ, ಹಾಗೆಯೇ ನಮ್ಮ ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿ ಇದೆ, ಹಾಗೆಯೇ ನಮ್ಮ ಡಿಸ್ಟಿಕ್ ಇದೆ ಅಂತೇಳಿ ನಾವಿಲ್ಲಿ ನೋಡ್ಕೋಬೋದು. ಸ್ಟೇಟ್ಮೆಂಟ್ 5 ಇದು. ಹಾಗೆಯೇ ಸ್ಟೇಟ್ಮೆಂಟ್ 6 ನಾವಿಲ್ಲಿ ಕ್ಲಿಕ್ ಮಾಡಿಕೊಂಡು ನೋಡ್ಬೋದು. ಇದು ಕೂಡ ಕಳೆದ ವರ್ಷದ ಮಾಹಿತಿಯನ್ನು ಇಲ್ಲಿ ಮೇಲ್ಭಾಗದಲ್ಲಿ ನೋಡ್ಬೋದು. ಲಾಸ್ಟ್ ರಿವಿಷನ್ನಲ್ಲಿ ಅಂದರೆ ಕಳೆದ ವರ್ಷ ಹೊಸ ಏರಿಯಾಗಳು ಎಷ್ಟು ಕನ್ಸ್ಟ್ರಕ್ಟ್ ಆಗಿದೆ, ಹೊಸ ಲೇಔಟ್ಗಳು ಎಷ್ಟು ಕನ್ಸ್ಟ್ರಕ್ಟ್ ಆಗಿದೆ, ಹಾಗೆಯೇ ಹೊಸ ಬಿಲ್ಡಿಂಗ್ಗಳು ಎಷ್ಟು ಕನ್ಸ್ಟ್ರಕ್ಷನ್ ಆಗಿದೆ ಅಂತೇಳಿ ಅವೆಲ್ಲ ಮಾಹಿತಿಯನ್ನು ನಾವಿಲ್ಲಿ ಎಂಟ್ರಿ ಮಾಡಿದ್ವಿ ಲಾಸ್ಟ್ ಇಯರು, ಅದು ಇಲ್ಲಿ ಡಿಸ್ಪ್ಲೇ ಆಗ್ತದೆ. ಓಕೆ, ಖಾಲಿ ಇದ್ದರೆ ಇಲ್ಲಿ ಖಾಲಿ ಬಂದಿರ್ತದೆ. ಹಾಗೆಯೇ ಕೆಳಗಡೆ ಸ್ಕ್ರಾಲ್ ಮಾಡಿ ನೋಡ್ಬೋದು, ಕರೆಂಟ್ ರಿವಿಷನ್ ಈ ವರ್ಷದ ಪರಿಷ್ಕರಣೆಯಲ್ಲಿ ಟೋಟಲ್ ಎಷ್ಟು ಪಾಪ್ಯುಲೇಷನ್ ಆಗಿದೆ ಅಂತೇಳಿ, ಇನ್ಕ್ರೀಸ್ ಆಗಿದೆಯಾ ಡಿಕ್ರೀಸ್ ಆಗಿದೆಯಾ, ಓಕೆ, ಆ ಒಂದು ವಿಲೇಜ್ ಡೀಟೇಲ್ಸನ್ನು ಇಲ್ಲಿ ಎಂಟ್ರಿ ಮಾಡಬೇಕು. ಹಾಗೆಯೇ EP ರೇಷಿಯೋವನ್ನು ಇಲ್ಲಿ ನಾವು ಎಂಟ್ರಿ ಮಾಡಬೇಕಾಗ್ತದೆ, ಪರ್ಸೆಂಟೇಜ್ ಇದೆ. ಓಕೆ, ಹಾಗೆಯೇ ಆ population ratio at time of previous revision, ಕಳೆದ ವರ್ಷದ್ದು ಪರ್ಸೆಂಟೇಜನ್ನು ಹಾಕಬೇಕಾಗ್ತದೆ. ಓಕೆ, ಇನ್ಕ್ರೀಸ್ ಆಗಿದೆಯಾ ಡಿಕ್ರೀಸ್ ಆಗಿದೆಯಾ ಅಂತೇಳಿ ನಾವಿಲ್ಲಿ ನೋಡ್ಕೋಬೋದು. ಇಲ್ಲಿ ಕೂಡ ಎಂಟ್ರಿ ಮಾಡಿ ನಾವು ಪ್ರಿವ್ಯೂವನ್ನು ನೋಡ್ಬೋದು. ಸ್ನೇಹಿತರೆ, ಇಲ್ಲಿ ಲಾಸ್ಟ್ ರಿವಿಷನ್ ಅಂತ ಕೊಟ್ಟಿದ್ದರು ಕೂಡ ಈಗ ನಾವು ನಮ್ಮ ಪಾರ್ಟಲ್ಲಿ ಹೊಸ ಬಿಲ್ಡಿಂಗ್ಗಳು ಆಗಿದ್ದರೆ ಎಷ್ಟು ಬಿಲ್ಡಿಂಗ್ ಆಗಿದೆ ಅಂತೇಳಿ number of newly constructed houses ಅಂತಿದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿ ನೀವು ಟೈಪ್ ಮಾಡಬೇಕಾಗ್ತದೆ ಎಷ್ಟು ಬಿಲ್ಡಿಂಗ್ಸ್ ಆಗಿದೆ ಅಂತೇಳಿ. ಹಾಗೆ ಸೆಕೆಂಡ್ ಒನ್ ಎಷ್ಟು ಅಪಾರ್ಟ್ಮೆಂಟ್ಸ್ ಥರ ಆ ರೀತಿ ಎಷ್ಟು ಬಿಲ್ಡಿಂಗ್ಗಳನ್ನು ಇಲ್ಲಿ ಕಟ್ಟಲಾಗಿದೆ ಅಂತೇಳಿ ಸೆಕೆಂಡ್ ಒನ್ನಲ್ಲಿ ಎಂಟ್ರಿ ಮಾಡಬೇಕು. ಹಾಗೆಯೇ ಥರ್ಡ್ ಒನ್ನಲ್ಲಿ ಸೊಸೈಟಿ ಅಂದರೆ ಹೊಸದಾಗಿ ಲೇಔಟ್ಗಳು ಎಷ್ಟಾಗಿದೆ ಅಂತೇಳಿ ಆ ಒಂದು ಮಾಹಿತಿಯನ್ನು ಇಲ್ಲಿ ಟೈಪ್ ಮಾಡಬೇಕು. ಆನಂತರ ಪ್ರಿವ್ಯೂವನ್ನು ಕೊಟ್ಬಿಟ್ಟು ಸಬ್ಮಿಟನ್ನು ಕೊಡಬೇಕು. ಓಕೆ ಸ್ನೇಹಿತರೆ, ನೀವು ಖಾಲಿ ಪ್ರಿವ್ಯೂ ಕೊಡಲಿಕ್ಕೆ ಹೋದರೆ ಈ ರೀತಿ ಬರ್ತದೆ. ನೀವು ನ್ಯೂಲಿ ಕನ್ಸ್ಟ್ರಕ್ಟೆಡ್ ಹೌಸಸನ್ನು ಎಂಟ್ರಿ ಮಾಡಬೇಕು. ಖಾಲಿ ಇದ್ದರೂ ಕೂಡ ನೀವು ಯಾವುದೇ ಕನ್ಸ್ಟ್ರಕ್ಷನ್ ಆಗಿಲ್ಲ ಅಂದರೆ ಝೀರೋ ಆದರೂ ಕೂಡ ಎಂಟ್ರಿ ಮಾಡಬೇಕು. ಓಕೆ, ಝೀರೋ ಬೇಕಾದರೂ ಎಂಟ್ರಿ ಮಾಡಿ. ಒಟ್ಟು ನಿಮ್ಮಲ್ಲಿ ಎಷ್ಟು ಯಾವ್ಯಾವ ರೀತಿ ಡೆವಲಪ್ಮೆಂಟ್ಸ್ ಆಗಿದೆಯೋ ಅದನ್ನು ಇಲ್ಲಿ ನ್ಯೂ ಡೆವಲಪ್ಮೆಂಟ್ಸನ್ನು ಎಂಟ್ರಿ ಮಾಡಿ. ಹಾಗೆಯೇ ಕರೆಂಟ್ ರಿವಿಷನ್ ಅಂತಿದೆಯಲ್ಲ, ಇಲ್ಲಿ ಇದು ಫ್ರೀಸ್ ಆಗಿದೆ, ಎಂಟ್ರಿ ಮಾಡಲಿಕ್ಕೆ ಬರೋದಿಲ್ಲ ಸದ್ಯಕ್ಕೆ. ಪ್ರಿವ್ಯೂ ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ನಾವು ನೋಡ್ಬೋದು. ಓಕೆ, ಏನೆಲ್ಲ ಡೆವಲಪ್ಮೆಂಟ್ಸ್ ಆಗಿದೆ ಅಂತೇಳಿ. ಆನಂತರ ಸಬ್ಮಿಟನ್ನು ಕೊಡಿ. ಇಲ್ಲಾಂದರೆ ನೀವು ಕೀಪ್ ಎಡಿಟಿಂಗ್ ಆಪ್ಷನ್ ಕ್ಲಿಕ್ ಮಾಡಿಕೊಂಡು ಪುನಃ ನೀವು ಎಂಟ್ರಿ ಮಾಡ್ಬೋದು. ಓಕೆ, ನಂತರ H2H survey status ಅಂತೇಳಿ ಇದೆ. ಇಲ್ಲಿ ಫಾರ್ಮ್ ನಂಬರ್ 7 ಸ್ಟೇಟಸ್ ಇದೆ, ಹಾಗೆಯೇ ಫಾರ್ಮ್ 8 ಸ್ಟೇಟಸ್ ಇದೆ. ಸದ್ಯದಲ್ಲಿ ಇದು ಇನ್ನೂ ಅಪ್ಡೇಟ್ ಮಾಡಲಾಗ್ತಾ ಇದೆ. ಓಕೆ, ವೆಯ್ಟ್ ಮಾಡಿ. ಹಾಗೆಯೇ H2H draft ಲಿಸ್ಟನ್ನು ನಾವು ಕ್ಲಿಕ್ ಮಾಡಿಕೊಂಡು ನೋಡ್ಬೋದು. ಇದರಲ್ಲೂ ಕೂಡ ಸದ್ಯ ಏನು ಅಪ್ಡೇಟ್ ಮಾಡಲಾಗ್ತಾ ಇದೆ, ವೆಯ್ಟ್ ಮಾಡಿ.
ಸ್ನೇಹಿತರೆ, ಡೀಟೇಲ್ಡ್ ಇನ್ನೊಂದು ವಿಡಿಯೋವನ್ನು ಸದ್ಯದಲ್ಲೇ ಅಪ್ಡೇಟ್ ಮಾಡಲಾಗುವುದು. ಓಕೆ, H2H survey ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಅದರಲ್ಲಿ ಏನೆಲ್ಲ ಮಾಹಿತಿ ಬರ್ತದೆ ಅನ್ನೋದನ್ನು ನಾವೀಗ ಒಂದು PPT ಮೂಲಕ ನೋಡೋಣ. ಸ್ನೇಹಿತರೆ, ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದಿಂದ ಈ ಒಂದು PPTಯನ್ನು ಕಳಿಸಲಾಗಿದೆ. ಎಲ್ಲ BLO ಗ್ರೂಪ್ಗಳಲ್ಲಿ ಶೇರ್ ಮಾಡಲಾಗಿರ್ತದೆ, ನೀವು ನೋಡ್ಕೋಬೋದು. BLO register and H2H survey ಬಗ್ಗೆ. ಸ್ನೇಹಿತರೆ, ಪರ್ಪಸನ್ನು ನೋಡ್ಬೋದು. ಸ್ಟೇಟ್ಮೆಂಟ್ 1, 2, 3, ಸ್ಟೇಟ್ಮೆಂಟ್ 4, ಹಾಗೆಯೇ ಸ್ಟೇಟ್ಮೆಂಟ್ 6. ಸ್ಟೇಟ್ಮೆಂಟ್ 1 ಇದು ವ್ಯೂ ಅಷ್ಟೇ. ಇದರಲ್ಲಿ ನಮ್ಮ ಪಾರ್ಟಲ್ಲಿ ಅಂದರೆ ನಮ್ಮ ಮತಗಟ್ಟೆಯಲ್ಲಿ ಟೋಟಲ್ ಮೇಲ್ ಎಷ್ಟಿದ್ದಾರೆ, ಫೀಮೇಲ್ ಎಷ್ಟಿದ್ದಾರೆ, ಥರ್ಡ್ ಜೆಂಡರ್ ಎಷ್ಟಿದ್ದಾರೆ, ಇದೆಲ್ಲವನ್ನು ನಾವು ನೋಡ್ಕೊಳ್ಲಿಕ್ಕೆ ಹೆಲ್ಪ್ ಆಗ್ತದೆ. ಹಾಗೆಯೇ ಸ್ಟೇಟ್ಮೆಂಟ್ 2ನಲ್ಲಿ ನಾವು H2H ಸರ್ವೆಯನ್ನು ಮಾಡಬೇಕಾಗ್ತದೆ. ಇದರಲ್ಲಿ ನಾವು ನೋಡ್ಬೋದು ನಮ್ಮ ಎಷ್ಟು ವೋಟರ್ಸ್ ಇದ್ದಾರೆ, ಹಾಗೆಯೇ ಅದರಲ್ಲಿ ಏನಾದರೂ ಬದಲಾವಣೆಗಳಾಗಿದೆಯಾ, ಅವರು ಶಿಫ್ಟ್ ಆಗಿದ್ದಾರಾ, ಯಾರಾದರೂ ಮರಣ ಹೊಂದಿದ್ದಾರಾ, ಹಾಗೆಯೇ ಹೊಸದಾಗಿ ಸೇರ್ಪಡೆ ಮಾಡ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಸ್ಟೇಟ್ಮೆಂಟ್ 2ನಲ್ಲಿ ನಾವು ಹೌಸ್ ಟು ಹೌಸ್ ಸರ್ವೆಯನ್ನು ಮಾಡ್ತೇವೆ. ಪ್ರತಿ ಮನೆಗೂ ಕೂಡ ಭೇಟಿ ಕೊಡ್ತೇವೆ. ಹಾಗೆ ಆ ಒಂದು ಮನೆಯಲ್ಲಿರ್ತಕ್ಕಂತಹ ಎಲ್ಲ ಮತದಾರರ ಮಾಹಿತಿಯನ್ನು ನಾವು ವೆರಿಫೈ ಮಾಡಬೇಕಾಗ್ತದೆ. ಓಕೆ, ಏನಾದರೂ ತಿದ್ದುಪಡಿ ಇದ್ದಲ್ಲಿ ನಾವು ಫಾರ್ಮ್ 8ಅನ್ನು ಫಿಲ್ ಮಾಡಬೇಕಾಗ್ತದೆ. ಹಾಗೆಯೇ ಅವರು ಏನಾದರೂ ಶಿಫ್ಟ್ ಆಗಿದ್ದಲ್ಲಿ ಅಥವಾ ಡೆತ್ ಆಗಿದ್ದಲ್ಲಿ ನಾವು ಫಾರ್ಮ್ ನಂಬರ್ 7ಅನ್ನು ಫಿಲ್ ಮಾಡಬೇಕಾಗ್ತದೆ. ಇದೆಲ್ಲವೂ ಕೂಡ H2H ಅಂತಿದೆಯಲ್ಲ, ಈ ಒಂದು ಐಕಾನಲ್ಲಿ ಹೌಸ್ ಟು ಹೌಸ್ ಸರ್ವೆಯನ್ನು ನಾವು ಮಾಡಬೇಕಾಗ್ತದೆ. ಇದು ಸ್ಟೇಟ್ಮೆಂಟ್ 2ಗೆ ಸಂಬಂಧಪಟ್ಟಂತೆ. ಹಾಗೆಯೇ ಸ್ಟೇಟ್ಮೆಂಟ್ 3ಗೆ ಸಂಬಂಧಪಟ್ಟಂತೆ ನಾವು ಹೇಳೋದಾದರೆ 17+ ಅಂದರೆ ಈಗ ಯುವ ಮತದಾರರು ನೆಕ್ಸ್ಟ್ ಅವರು ಎನ್ರೋಲಿಗೆ ಬರ್ತಾರೆ, ನೆಕ್ಸ್ಟ್ ಮತದಾರರ ಪಟ್ಟಿಗೆ ಅವರು ಸೇರ್ಪಡೆ ಹಾಕ್ತಾರೆ. ಅಂತಹ ಮತದಾರರ ಮಾಹಿತಿಯನ್ನು ನಾವು ಸ್ಟೇಟ್ಮೆಂಟ್ 3ನಲ್ಲಿ ನಾವು ಎಂಟ್ರಿ ಮಾಡಬೇಕಾಗ್ತದೆ. ಹಾಗೆಯೇ ಸ್ಟೇಟ್ಮೆಂಟ್ 4ರಲ್ಲಿ ಆ ಒಂದು ಕುಟುಂಬದಲ್ಲಿರ್ತಕ್ಕಂತಹ ಎಲ್ಲ ಸದಸ್ಯರ ಸಂಖ್ಯೆಯನ್ನು ನಾವು ಎಂಟ್ರಿ ಮಾಡಬೇಕಾಗ್ತದೆ. ಅದರಲ್ಲಿ PWD voters ಇರಲಿ ಅಥವಾ PWD ವ್ಯಕ್ತಿಗಳಿರಲಿ, ಅದನ್ನು ಕೂಡ ನಾವು ಸಪ್ರೇಟಾಗಿ ಎಂಟ್ರಿ ಮಾಡಬೇಕಾಗ್ತದೆ. ಮೇಲ್ ಎಷ್ಟು, ಫೀಮೇಲ್ ಎಷ್ಟು, ಥರ್ಡ್ ಜೆಂಡರ್ ಎಷ್ಟು ಅಂತೇಳಿ. ಇದರಲ್ಲಿ ನಾವು ಟೋಟಲ್ ಪಾಪ್ಯುಲೇಷನನ್ನು ಎಂಟ್ರಿ ಮಾಡಬೇಕು. ಮತದಾರರನ್ನು ಒಳಗೊಂಡಂತೆ ಒಟ್ಟು ಜನಸಂಖ್ಯೆಯನ್ನು ನಾವು 0 ಇಂದ ಹಿಡಿದು ಆ ಒಂದು ಕುಟುಂಬದಲ್ಲಿರ್ತಕ್ಕಂತಹ ಹಿರಿಯ ವ್ಯಕ್ತಿ ಎಷ್ಟಿದ್ದಾರೋ ಆ ಒಂದು ಸಂಖ್ಯೆಯನ್ನು ನಾವಿಲ್ಲಿ ಎಂಟ್ರಿ ಮಾಡಬೇಕಾಗ್ತದೆ. ಓಕೆ, ಹಾಗೆಯೇ ಸ್ಟೇಟ್ಮೆಂಟ್ 6ಅಲ್ಲಿ ನ್ಯೂ ಡೆವಲಪ್ಮೆಂಟ್ ಅಂತ ಅಂದರೆ ಆ ಒಂದು ಏರಿಯಾದಲ್ಲಿ ಹೊಸ ಕನ್ಸ್ಟ್ರಕ್ಷನ್ಸ್ ಏನಾಗಿದೆ, ಬಿಲ್ಡಿಂಗ್ ಆಗಿದೆಯಾ, ಅಪಾರ್ಟ್ಮೆಂಟ್ಗಳಾಗಿದೆಯಾ, ಹೊಸ ಲೇಔಟ್ಗಳಾಗಿದೆಯಾ ಅಂತೇಳಿ ಅದೆಲ್ಲವನ್ನು ಎಂಟ್ರಿ ಮಾಡಬೇಕಾಗ್ತದೆ. ನಾವು H2H ಅಂತಿದೆಯಲ್ಲ, ಆ ಒಂದು ಐಕಾನಲ್ಲಿ ನಾವು ಸ್ಟೇಟ್ಮೆಂಟ್ 2, ಹಾಗೆಯೇ ಸ್ಟೇಟ್ಮೆಂಟ್ 3, ಹಾಗೆಯೇ ಸ್ಟೇಟ್ಮೆಂಟ್ 4ಅನ್ನು ನಾವು ಎಂಟ್ರಿ ಮಾಡಬೇಕಾಗ್ತದೆ. ಸ್ನೇಹಿತರೆ, BLO ಆ್ಯಪನ್ನು ಹೇಗೆ ಡೌನ್ಲೋಡ್ ಮಾಡೋದು ಪ್ಲೇಸ್ಟೋರಲ್ಲಿ ಹಾಗೆಯೇ ಆ್ಯಪ್ ಸ್ಟೋರಲ್ಲಿ, ಓಕೆ, ನೆಕ್ಸ್ಟ್ ಹಾಗೆಯೇ ಹೇಗೆ ಲಾಗಿನ್ ಆಗೋದು, ಇವೆಲ್ಲ ಮಾಹಿತಿಯನ್ನು ಇಲ್ಲಿ ನೋಡ್ಬೋದು. ಓಕೆ, ಹಾಗೆಯೇ ಇನ್ನೊಂದಷ್ಟು ಅಂಶಗಳನ್ನು ನಾವಿಲ್ಲಿ ಹೇಳೋದಾದರೆ H2H ಸರ್ವೆನಲ್ಲಿ ಎರಡು ಟ್ಯಾಬ್ಸನ್ನು ನೋಡ್ಬೋದು. ವೆರಿಫೈಡ್ ಅಂತೇಳಿದೆ, ಹಾಗೆಯೇ ಅನ್ವೆರಿಫೈಡ್ ಅಂತೇಳಿದೆ. ನಾವು ಯಾವುದೇ ಮತದಾರರನ್ನ ವೆರಿಫೈ ಮಾಡಿಲ್ಲ ಅಂದರೆ ಎಲ್ಲ ಅನ್ವೆರಿಫೈಡ್ ಲಿಸ್ಟಲ್ಲಿರ್ತಾರೆ. ಆ ನಂತರ ವೆರಿಫೈ ಆದ ತಕ್ಷಣ ಪಕ್ಕದಲ್ಲಿರ್ತಕ್ಕಂಥ ವೆರಿಫೈಡ್ ಅಂತೇಳಿದೆಯಲ್ಲ, ಆ ಟ್ಯಾಬನ್ನು ಕ್ಲಿಕ್ ಮಾಡಿಕೊಂಡು ನಾವು ನೋಡ್ಬೋದು. ಓಕೆ ಹಾಗೆಯೇ 17+ ಆ ಒಂದು ಯುವ ಮತದಾರರು ಆ ಒಂದು ಕುಟುಂಬದಲ್ಲಿದ್ದಾರೆ, ಅವ್ರನ್ನ ಇನ್ನೂ ಕೂಡ ಎನ್ರೋಲ್ ಮಾಡಿಲ್ಲ ಅಂದರೆ ಆ ಒಂದು ಮಾಹಿತಿಯನ್ನು ಕೂಡ ಸ್ಟೇಟ್ಮೆಂಟ್ 3ನಲ್ಲಿ ನಾವು ಎಂಟ್ರಿ ಮಾಡಬೇಕಾಗ್ತದೆ. ಹಾಗೆಯೇ BLO ರಿಜಿಸ್ಟರ್ನಲ್ಲಿ ಸ್ಟೇಟ್ಮೆಂಟ್ 1 ಇದೆ, ಹಾಗೆಯೇ ಸ್ಟೇಟ್ಮೆಂಟ್ 6 ಇದೆ, ಹಾಗೆಯೇ H2H status ಇದೆ, ಹಾಗೆಯೇ ಸೇವ್ಡ್ ಇನ್ ಡ್ರಾಫ್ಟ್ ಅಂತೇಳಿ ಇಷ್ಟು ಆಪ್ಷನ್ಗಳಿದೆ. ನಾವು ಹಾಗೆಯೇ ಸಿಂಕ್ ಕೂಡ ಮಾಡಬೇಕಾಗ್ತದೆ. ನಾವು ಆಫ್ಲೈನ್ ಎಂಟ್ರಿ ಮಾಡಿರ್ತಕ್ಕಂಥ ಮಾಹಿತಿ ಈ ಒಂದು ಡ್ರಾಫ್ಟಲ್ಲಿ, ಸೇವ್ಡ್ ಇನ್ ಡ್ರಾಫ್ಟಲ್ಲಿರ್ತದೆ. ಸಿಂಕ್ ಮಾಡಿದ ತಕ್ಷಣ ಅದು ಇಲ್ಲಿ ರಿಮೂವ್ ಆಗ್ತದೆ. ಓಕೆ, ನಾವು ಸಿಂಕ್ ಮಾಡೋದು ಹೇಗೆ ಅಂತೇಳಿ ನೋಡೋದಾದರೆ BLO ಆ್ಯಪಲ್ಲಿ ಈ ಒಂದು ಮೂರು ಗೆರೆಗಳಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿಕೊಂಡು ನೆಕ್ಸ್ಟ್ ಎಲೆಕ್ಟರ್ಸ್ ಡೇಟಾ ಸಿಂಕ್ ಅಂತಿದೆ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಆನ್ಲೈನ್ ಆಫ್ಲೈನ್ ಅಂತಿದೆ, ಆಫ್ಲೈನ್ ಅಂತೇಳಿ ಸೆಲೆಕ್ಟ್ ಮಾಡಿಕೊಂಡು ಸಿಂಕ್ now ಅಂತೇಳಿದೆಯಲ್ಲ, ಈ ಒಂದು ಆಪ್ಷನ್ ಕ್ಲಿಕ್ ಮಾಡಿ. ಹಾಗೆಯೇ ಟೋಟಲ್ ಎಲೆಕ್ಟರ್ಸ್ ಡೀಟೇಲ್ ಸಿಂಕ್ ಆಗ್ತದೆ. ಹಾಗೆಯೇ ಟೋಟಲ್ ವೆರಿಫೈಡ್ ಎಲೆಕ್ಟರ್ಸ್ ಇನ್ಫಾರ್ಮೇಷನನ್ನು ಅದನ್ನು ಕೂಡ ನೀವು ಸಿಂಕ್ now ಅಂತಿದೆ, ಈ ರೀತಿ ಕ್ಲಿಕ್ ಮಾಡಿಕೊಂಡು ಸಿಂಕನ್ನು ಮಾಡಬೇಕಾಗ್ತದೆ. ಹಾಗೆಯೇ BLO ರಿಜಿಸ್ಟ್ರಲ್ಲಿರ್ತಕ್ಕಂತಹ ಬೇರೆ ಬೇರೆ ಸ್ಟೇಟ್ಮೆಂಟ್ಗಳ ಮಾಹಿತಿಯನ್ನು ಈಗಾಗಲೇ ಹೇಳಲಾಗಿದೆ. ಓಕೆ, ಇದರ H2H ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ನಾವು ಯಾವುದಾದ್ರೂ ಒಂದು ಕುಟುಂಬವನ್ನು ಸೆಲೆಕ್ಟ್ ಮಾಡಿಕೊಂಡಾಗ ಆ ಕುಟುಂಬದಲ್ಲಿರ್ತಕ್ಕಂಥ ಸದಸ್ಯರ ಲಿಸ್ಟ್ ಬರ್ತದೆ. ಆ ಒಂದು ಲಿಸ್ಟ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಆ ಒಂದು ವ್ಯಕ್ತಿಯ ಮೇಲೆ ನಾವು ಕ್ಲಿಕ್ ಮಾಡ್ತೇವೆ. ಆಗ ಆ ವ್ಯಕ್ತಿಯ ಡೀಟೇಲ್ಸು ಬರ್ತದೆ. ಅದೆಲ್ಲವನ್ನು ನಾವು ನೋಡಿಕೊಂಡು ಸರಿ ಇದೆಯಾ ಅಂಥೇಳಿ ಪ್ರೀವ್ಯೂ ಕೂಡ ಇರ್ತದೆ. ಅವೆಲ್ಲವನ್ನು ಚೆಕ್ ಮಾಡಿಕೊಂಡು ನಾವು ಸಬ್ಮಿಟ್ ಕೊಡಬೇಕಾಗ್ತದೆ. ಆ ಒಂದು ಕುಟುಂಬದಲ್ಲಿ ಏನಾದರೂ 17+ ಇದ್ದರೆ ಇಲ್ಲಿ ಸ್ಟೇಟ್ಮೆಂಟ್ 3 ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಆ ಒಂದು ಮಾಹಿತಿಯನ್ನು ಎಂಟ್ರಿ ಮಾಡಬೇಕಾಗ್ತದೆ. ವೆರಿಫೈ ಮಾಡಿದ ನಂತರ ವೆರಿಫೈಡ್ ಅಂತೇಳಿ ಬರ್ತದೆ. ಈಗಾಗಲೇ ಕಳೆದ ವರ್ಷ ನಾವು ಈ ರೀತಿ ಅಪ್ಡೇಟನ್ನು ಮಾಡಿದ್ದೇವೆ, ಹಾಗಾಗಿ ಸುಲಭ ಆಗ್ತದೆ. ಹಾಗೆ ಸ್ಟೇಟ್ಮೆಂಟ್ 4ರಲ್ಲಿ ನಾವು ಆ ಕುಟುಂಬದಲ್ಲಿರ್ತಕ್ಕಂತಹ ಒಟ್ಟು ಜನಸಂಖ್ಯೆನ ನಾವು ಎಂಟ್ರಿ ಮಾಡಬೇಕಾಗ್ತದೆ. ಟೋಟಲ್ ಮೇಲ್ ಎಷ್ಟು ಜನ ಇದ್ದಾರೆ, ಫೀಮೇಲ್ ಎಷ್ಟು ಜನ ಇದ್ದಾರೆ, ಹಾಗೆ ಥರ್ಡ್ ಜೆಂಡರ್ ಎಷ್ಟು ಜನ ಇದ್ದಾರೆ ಅಂತೇಳಿ. ಹಾಗೆಯೇ ಕೆಳಭಾಗದಲ್ಲಿ ಆ ಮನೆಯಲ್ಲಿರ್ತಕ್ಕಂತಹ PWD person with disable, ಅವರು ಮತದಾರರಾಗಿರ್ಬೋದು ಅಥವಾ ಚಿಕ್ಕವರಾಗಿರ್ಬೋದು, ಯಾರೇ ಆಗಲಿ ಟೋಟಲ್ ಎಷ್ಟಿದ್ದಾರೆ ಅಂತೇಳಿ ಅದನ್ನು ಕೂಡ ಇಲ್ಲಿ ಎಂಟ್ರಿ ಮಾಡಿ ಸಬ್ಮಿಟನ್ನು ಕೊಡಬೇಕಾಗ್ತದೆ. ಸ್ನೇಹಿತರೆ, ಆ್ಯಪಲ್ಲಿ ಇನ್ನೂ ಮಾಹಿತಿ ಅಪ್ಡೇಟ್ ಆಗ್ತಾ ಇದೆ. ಓಕೆ, ಮತ್ತೊಂದು ವಿಡಿಯೋದಲ್ಲಿ ನಾನು ಡೀಟೇಲಾಗಿ ಹೇಳುವಂಥ ಪ್ರಯತ್ನ ಮಾಡ್ತೇನೆ. ಇನ್ನು ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. Thank you.